ಹಾಯ್ ಗೆಳೆಯರೇ, Mystery movies Kannada YouTube ಚಾನಲ್ಗೆ ಸ್ವಾಗತ. The world has enough for everyone's need but not for everyone's greed. ಅಂದರೆ ಈ ಜಗತ್ತು ಅನ್ನೋದು ಪ್ರತಿಯೊಬ್ಬರ ಅಗತ್ಯತೆಗಳನ್ನು ಪೂರೈಸಲಿಕ್ಕಿದೆ, ಆದರೆ ಅವರ ದುರಾಸೆಗಳನ್ನಲ್ಲ ಎನ್ನುವುದು ಇದರ ಭಾವಾರ್ಥ. ಇದೇ ತಿರುಳಿನಲ್ಲಿ ರಚಿತವಾದ ಭಯಾನಕ ಹಾರರ್ ಚಿತ್ರವೇ Thumbbad. ಈ ಮೂವಿ ಮೂಲತಃ ಹಿಂದಿ ಭಾಷೆಯಲ್ಲಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡು ಸದ್ದು ಮಾಡಿದೆ. ಮನುಷ್ಯ ದುರಾಸೆಗಳಿಂದ ಹೋದರೆ ಏನೇನೆಲ್ಲ ಅವನತಿ ಆಗುತ್ತೆ ಅನ್ನುವುದನ್ನು ಈ ಮೂವಿಯಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಮೂವಿ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಮೂವಿಯಲ್ಲಿ ಏನೇನಿದೆ ಅಂತ ತಿಳಿಯೋಣ ಬನ್ನಿ. ಈ ಮೂವಿಯು ಒಂದು ಪುರಾಣದ ಕಥೆಯ ಉಲ್ಲೇಖದಿಂದ ಶುರು ಆಗುತ್ತದೆ. ಸಾಕಷ್ಟು ಚಿನ್ನ ಹಾಗೂ ಆಹಾರವನ್ನು ಹೊಂದಿರುವ ಸಮೃದ್ಧಿ ದೇವತೆಯು ಈ ಬ್ರಹ್ಮಾಂಡದ ಉಗಮದ ಜೊತೆಗೆ ನೂರ ಅರವತ್ತು ಕೋಟಿ ದೇವಾನು ದೇವತೆಗಳಿಗೆ ಜನ್ಮವನ್ನು ನೀಡುತ್ತಾಳೆ. ಆದರೆ ಇವಳಿಗೆ ಅತ್ಯಂತ ಪ್ರಿಯವಾದವನು ಅವಳ ಮೊದಲ ಮಗ ಅಸ್ತರ್. ಆದರೆ ಈತನ ಹೆಸರು ಯಾವ ಪುರಾಣಗಳಲ್ಲಿ ಉಲ್ಲೇಖವಿಲ್ಲ. ಯಾಕೆಂದರೆ ಅಸ್ತರ್ ಸಮೃದ್ಧಿ ದೇವಿಯ ಎಲ್ಲ ಚಿನ್ನವನ್ನು ಕದ್ದಿರುತ್ತಾನೆ ಹಾಗೂ ಆಹಾರವನ್ನು ಕದಿಯಲು ಹೋದಾಗ ಉಳಿದ ದೇವತೆಗಳು ಇವನ ಮೇಲೆ ಆಕ್ರಮಣವನ್ನು ಮಾಡುತ್ತಾರೆ. ಆಕ್ರಮಣದಿಂದ ಮಗನನ್ನು ತಪ್ಪಿಸಲು ಸಮೃದ್ಧಿ ದೇವತೆಯು ಒಂದು ಷರತ್ತನ್ನು ಹಾಕಿ ಅವನನ್ನು ಬಚಾವು ಮಾಡುತ್ತಾಳೆ. ಇಂದಿನಿಂದ ಅಸ್ತರ್ನ ಹೆಸರು ಯಾವ ಪುರಾಣಗಳಲ್ಲಿ ಉಲ್ಲೇಖಗಳಲ್ಲಿ ಕೇಳಿಬರಲ್ಲ ಹಾಗೂ ಅವನನ್ನು ಯಾರೂ ಪೂಜೆ ಮಾಡಬಾರದು ಅಂತ ಷರತ್ತು ಹಾಕಿ ಅಂದಿನಿಂದ ಅಸ್ತರ್ನನ್ನು ತನ್ನ ಗರ್ಭದಲ್ಲಿ ಇರಿಸಿಕೊಳ್ಳುತ್ತಾಳೆ. ಅಸ್ತರ್ ಗರ್ಭದಲ್ಲಿಯೇ ಮಲಗುತ್ತಾನೆ. ಆದರೆ ಶಾಪಗ್ರಸ್ತ ಸಂಪತ್ತಿನ ಆಸೆಯಿಂದ ಸರ್ಕಾರನ ವಂಶಸ್ಥರು ತುಂಬಾಡ್ನಲ್ಲಿ ಅಸ್ತರ್ನ ವಿಗ್ರಹ ಮಾಡಿ ದೇವಾಲಯವನ್ನು ಕಟ್ಟಿಸುತ್ತಾರೆ. ಅಂದಿನಿಂದ ದೇವತೆಗಳ ಶಾಪದಿಂದ ತುಂಬಾಡ್ನಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿರುತ್ತದೆ. ಈ ಮೂವಿಯು ಮೂರು ಚಾಪ್ಟರಲ್ಲಿ ಕಂಡುಬರುತ್ತದೆ. ಮೊದಲ ಚಾಪ್ಟರಲ್ಲಿ ಒಬ್ಬ ಮಹಿಳೆಯನ್ನ ತೋರಿಸುತ್ತಾರೆ. ಸರ್ಕಾರನು ತನ್ನ ಲೈಂಗಿಕ ಅಗತ್ಯತೆಗಳನ್ನು ಪೂರೈಸಿಕೊಳ್ಳಲು ಈ ಮಹಿಳೆಯನ್ನ ಇಟ್ಟುಕೊಂಡಿರುತ್ತಾನೆ. ಇವಳು ಹನ್ನೆರಡು ವರ್ಷಗಳಿಂದ ಸರ್ಕಾರನ ಸೇವೆಯನ್ನ ಮಾಡ್ತಾ ಇರುತ್ತಾಳೆ. ಇವಳಿಗೂ ಆ ಸಂಪತ್ತಿನ ಬಗೆಗೆ ಆಸೆ ಇರುತ್ತದೆ. ಇವಳಿಗೆ ವಿನಾಯಕ ಮತ್ತು ಸದಾಶಿವ್ ಅನ್ನೋ ಇಬ್ಬರು ಮಕ್ಕಳಿರುತ್ತಾರೆ. ಇವಳು ಸರ್ಕಾರನ ಮುತ್ತಜ್ಜಿಯನ್ನ ಆಹಾರ ನೀಡುತ್ತಾ ತನ್ನ ಮನೆಯಲ್ಲಿಯೇ ನೋಡಿಕೊಳ್ಳುತ್ತಾ ಇರುತ್ತಾಳೆ. ನಂತರದ ಸನ್ನಿವೇಶದಲ್ಲಿ ಈಕೆಯ ಮಕ್ಕಳು ಮಳೆಯಲ್ಲಿ ನೆಂದು ಮನೆಗೆ ಬಂದಿರುತ್ತಾರೆ. ಅಮ್ಮ ಬಂದಿರದಿರುವುದನ್ನು ಕಂಡು ಇವರೇ ಬಾಗಿಲು ತೆಗೆದು ಮನೆ ಒಳಗಡೆ ಹೋಗುತ್ತಾರೆ. ಮನೆಯಲ್ಲಿರುವ ಅಜ್ಜಿ ಆಗಲೇ ಹಸಿವಿನಿಂದ ವಿಚಿತ್ರ ಶಬ್ದಗಳನ್ನು ಮಾಡುತ್ತಿರುತ್ತಾಳೆ. ಪ್ರತಿದಿನ ಆ ಅಜ್ಜಿಗೆ ಆಹಾರವನ್ನು ತಾಯಿಯೇ ಕೊಡುತ್ತಿರುತ್ತಾಳೆ. ಆ ಅಜ್ಜಿಯು ಬಹಳ ವಿಕಾರತೆಯಿಂದ ಕೂಡಿದ್ದು ವಿಚಿತ್ರ ಶಬ್ದಗಳನ್ನು ಮಾಡುತ್ತಿರುತ್ತಾಳೆ.
ವಿನಾಯಕ್ ಮತ್ತು ಸದಾಶಿವ್ ಧೈರ್ಯ ಮಾಡಿ ಆ ಅಜ್ಜಿಗೆ ಆಹಾರ ಮಾಡಿ ಅವಳಿಗೆ ಕೊಡಲು ಹೋಗುತ್ತಿರುವಷ್ಟರಲ್ಲೇ ಅಲ್ಲಿಗೆ ಬಂದ ಅವರ ತಾಯಿ ಅವರನ್ನು ಹೊಡೆದು ತಾನೇ ಆ ಆಹಾರವನ್ನು ನೀ ಅಜ್ಜಿಗೆ ನೀಡಲು ಹೋಗುತ್ತಾಳೆ. ಆ ಅಜ್ಜಿ ತುಂಬ ವಿಚಿತ್ರವಾಗಿ ಇದ್ದಳು. ಅವಳು ಊಟ ಮಾಡಲು ನಿರಾಕರಿಸಿ ವಿಚಿತ್ರ ಶಬ್ದ ಮಾಡುತ್ತಾಳೆ. ಆಗ ಆ ಮಹಿಳೆಯು, ಅಜ್ಜಿ ಸುಮ್ಮನೆ ಮಲಗು, ಇಲ್ಲವಾದಲ್ಲಿ ಅಸ್ತರ್ ಬರುತ್ತಾನೆ ಅಂತ ಹೇಳುತ್ತಾಳೆ. ಇದನ್ನು ಕೇಳಿಸಿಕೊಂಡ ಕೂಡಲೇ ಅಜ್ಜಿ ನಿದ್ರೆಗೆ ಜಾರುತ್ತಾಳೆ. ನಂತರದ ದಿನ ಸರ್ಕಾರ್ ಸಾವನ್ನಪ್ಪುತ್ತಾನೆ. ಅವನ ಅಂತಿಮ ಕ್ರಿಯೆ ಮುಗಿಸಿ ಹಿಂತಿರುಗಿದ ಮಹಿಳೆ ಮಕ್ಕಳಿಗೆ ಇವತ್ತು ರಾತ್ರಿ ರೆಡಿಯಾಗಿ ನಾವು Thumbbad ಬಿಟ್ಟು ಬೇರೆ ಕಡೆ ಹೋಗೋಣ ಅನ್ನುತ್ತಾಳೆ. ಆದರೆ ಅವಳ ಮಗ ವಿನಾಯಕ, ಅಮ್ಮ ನಾವು ಆ ಸಂಪತ್ತನ್ನು ಹುಡುಕೋಣ ಎನ್ನುತ್ತಾನೆ. ಆದರೆ ಆ ಮಹಿಳೆಯು ಅವನಿಗೆ ಬೈಯುತ್ತಾಳೆ. ಮುಂದಿನ ಸನ್ನಿವೇಶದಲ್ಲಿ ಸದಾಶಿವ್ ಮತ್ತು ವಿನಾಯಕ ಆಟವಾಡುತ್ತಿರುತ್ತಾರೆ. ಆದರೆ ಆಯಾ ತಪ್ಪಿ ಸದಾಶಿವ್ ಕೆಳಗೆ ಇದ್ದ ಕಲ್ಲಿಗೆ ಬೀಳುತ್ತಾನೆ. ಆ ಮಹಿಳೆಯು ಅವನನ್ನು ಸಾಯಂಕಾಲ ಎತ್ತಿನ ಬಂಡಿಯಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾಳೆ. ಇವತ್ತು ರಾತ್ರಿ ಅಜ್ಜಿಗೆ ಆಹಾರವನ್ನು ನೀನೇ ಕೊಡು ಎಂದು ವಿನಾಯಕನಿಗೆ ಹೇಳುತ್ತಾಳೆ. ಆ ಅಜ್ಜಿ ಏನಾದರೂ ವಿಚಿತ್ರವಾಗಿ ನಡೆದುಕೊಂಡರೆ ಅಜ್ಜಿ ಮಲಗು, ಇಲ್ಲವಾದಲ್ಲಿ ಅಸ್ತರ್ ಬರುತ್ತಾನೆ ಅಂತ ಆ ಅಜ್ಜಿಗೆ ಹೇಳು ಅಂತ ಹೇಳಿ ಅಲ್ಲಿಂದ ಅವಳು ಹೊರಡುತ್ತಾಳೆ. ಇತ್ತ ವಿನಾಯಕ್ ತುಂಬ ಭಯದಿಂದ ಆಹಾರ ತಯಾರು ಮಾಡಿ ಅಜ್ಜಿಗೆ ನೀಡಲು ಹೋಗುತ್ತಾನೆ. ಅವಳು ತುಂಬ ವಿಕಾರವಾಗಿರುತ್ತಾಳೆ. ಅವಳ ಕಾಲಲ್ಲಿ ತುಂಬ ಉದ್ದವಾದ ಉಗುರುಗಳು ಬೆಳೆದಿರುತ್ತವೆ. ಅವಳ ಮುಖದಲ್ಲಿ ಎರಡು ಮೊಳೆಯನ್ನು ಚುಚ್ಚಿರುತ್ತಾರೆ. ಅವಳು ವಿನಾಯಕನನ್ನು ತಿನ್ನಲು ಬರುತ್ತಾಳೆ. ಆದರೆ ಅವರ ಅಮ್ಮ ಹೇಳಿದ್ದು ಅವನಿಗೆ ನೆನಪಿಗೆ ಬರೋದಿಲ್ಲ. ಕೊನೆಯಲ್ಲಿ ಹೇಗೋ ನೆನಪಿಸಿಕೊಂಡು ಅಜ್ಜಿ ಮಲಗು, ಇಲ್ಲವಾದಲ್ಲಿ ಅಸ್ತರ್ ಬರುತ್ತಾನೆ ಅಂತ ಹೇಳುತ್ತಾನೆ. ಇದನ್ನು ಕೇಳಿದ ಕೂಡಲೇ ಆ ಅಜ್ಜಿ ನಿದ್ರೆಗೆ ಜಾರುತ್ತಾಳೆ. ಇತ್ತ ಸದಾಶಿವ್ ದಾರಿಯಲ್ಲಿಯೇ ಮೃತಪಟ್ಟಿರುತ್ತಾನೆ. ಆ ಮಹಿಳೆಯು ತುಂಬ ದುಃಖದಿಂದ ಮನೆಗೆ ಹಿಂತಿರುಗಿ ಅಳುತ್ತಾ ಬರುತ್ತಾಳೆ. ವಿನಾಯಕನಿಗೆ Thumbbad ಬಿಡುವುದಾಗಿ ಆಗಲೇ ಹೇಳುತ್ತಾಳೆ. ಆದರೆ ವಿನಾಯಕನಿಗೆ ಆ ಸಂಪತ್ತಿನ ಮೇಲೆ ತುಂಬ ಆಸೆ ಇರುತ್ತದೆ. ಅವನು, ಬೇಡ ಅಮ್ಮ, ನಾವು ಆ ಅಜ್ಜಿ ಹತ್ರ ಸಂಪತ್ತಿನ ಬಗ್ಗೆ ಕೇಳೋಣ, ಅವಳಿಗೆ ಅದರ ಬಗ್ಗೆ ಗೊತ್ತಿರುತ್ತೆ, ನಾವು ಸಂಪತ್ತು ಹುಡುಕೋಣ ಎನ್ನುತ್ತಾನೆ. ಆದರೆ ಅವನ ಅಮ್ಮ ಅವನನ್ನು ಒಡೆದು ಬೈದು Thumbbad ಪುಣೆಗೆ ನದಿಯ ತೆಪ್ಪದಲ್ಲಿ ಕರೆದುಕೊಂಡು ಹೋಗುತ್ತಾಳೆ. ಇಲ್ಲಿಗೆ ಚಾಪ್ಟರ್ ಒಂದು ಮುಗಿಯುತ್ತದೆ. ಇನ್ನು ಹದಿನೈದು ವರ್ಷಗಳ ನಂತರ ಚಾಪ್ಟರ್ ಟೂ ಅನ್ನು ತೋರಿಸಲಾಗುತ್ತದೆ. ಈಗ ವಿನಾಯಕ್ ಬೆಳೆದು ದೊಡ್ಡವನಾಗಿದ್ದಾನೆ. ಅವನು ನಿಧಿಯನ್ನು ಹುಡುಕಿಕೊಂಡು Thumbbadಗೆ ಬಂದಿದ್ದಾನೆ. ಮೊದಲು ತಾವು ಗುಡ್ಡದಲ್ಲಿ ವಾಸವಾಗಿದ್ದ ಮನೆಯ ಕಡೆ ಹೊರಡುತ್ತಾನೆ. ಅಲ್ಲಿ ಆ ವಿಕಾರ ರೂಪದ ಅಜ್ಜಿ ಇದ್ದ ಕೋಣೆಗೆ ಹೊರಡುತ್ತಾನೆ. ಆಶ್ಚರ್ಯವೆಂಬಂತೆ ಆ ಅಜ್ಜಿ ಇನ್ನೂ ಬದುಕಿದ್ದಾಳೆ. ಅವಳು ಮಾತನಾಡುತ್ತಿದ್ದಾಳೆ. ಆದರೆ ಅವಳ ಶರೀರದ ಮೇಲೆ ಮರವೊಂದು ಬೆಳೆದಿದೆ. ಅವಳು ಮಲಗಿದ್ದಲ್ಲಿಯೇ ಮಲಗಿದ್ದಾಳೆ.
ಅವಳ ಅಸಹಾಯಕತೆ ನೋಡಿ ವಿನಾಯಕ್ ಗಹಗಹಿಸಿ ನಗುತ್ತಾನೆ. ಆ ಅಜ್ಜಿಯು ವಿನಾಯಕನಿಗೆ, ನನ್ನ ಅಂತ್ಯ ಸಂಸ್ಕಾರ ಮಾಡು ಮಗನೇ, ನನಗೆ ಮುಕ್ತಿ ಕೊಡು ಮಗನೇ ಎಂದು ಕೇಳಿಕೊಳ್ಳುತ್ತಾಳೆ. ಆದರೆ ವಿನಾಯಕನು, ನನಗೆ ನಿಧಿ ಇರುವ ಜಾಗ ಹೇಳು, ನಿನಗೆ ಮುಕ್ತಿ ಕೊಡುತ್ತೇನೆ ಎಂದು ಹೇಳುತ್ತಾನೆ. ಅಜ್ಜಿ ಮೊದಲಿಗೆ, ಬೇಡ ಮಗನೇ, ಈ ಶಾಪ ನನಗೆ ಕೊನೆಯಾಗಲಿ, ನೀನು ಮುಂದುವರೆಸಬೇಡ ಎನ್ನುತ್ತಾಳೆ. ಇದಕ್ಕೆ ಕಿವಿಗೊಡದ ವಿನಾಯಕ ನಿಧಿ ಇರುವ ಜಾಗ ಹೇಳುವಂತೆ ಒತ್ತಾಯಿಸುತ್ತಾನೆ. ಆ ಅಜ್ಜಿ ಎಲ್ಲವನ್ನ ಹೇಳುತ್ತಾಳೆ. ನಂತರ ವಿನಾಯಕ ನಿಧಿಯನ್ನು ಹುಡುಕಿಕೊಂಡು ಹೊರಡುತ್ತಾನೆ. ಕೆಲವು ದಿನಗಳ ನಂತರ ಆ ಜಾಗ ಹುಡುಕಿ ಕೆಲವು ಚಿನ್ನದ ನಾಣ್ಯಗಳನ್ನು ಕೈಯಲ್ಲಿ ಹಿಡಿದುಕೊಂಡು ವಾಪಸ್ ಬರುತ್ತಾನೆ. ನಂತರ ಆ ಅಜ್ಜಿಯ ಅಂತ್ಯ ಸಂಸ್ಕಾರ ಮಾಡುತ್ತಾನೆ. ಇದಾದ ನಂತರ ಅವನು ಪುಣೆಗೆ ವಾಪಸ್ ಹೋಗುತ್ತಾನೆ. ಇವನು ಅಲ್ಲಿಯೇ ಇದ್ದ ಒಬ್ಬ ಚಿನ್ನದ ವ್ಯಾಪಾರಿಯೊಡನೆ ನಾಣ್ಯಗಳನ್ನು ಮಾರ್ತಾ ಇರ್ತಾನೆ. ವಿನಾಯಕನ ಜೀವನ ಶೈಲಿಯೇ ಬದಲಾಗುತ್ತಾ ಹೋಗುತ್ತದೆ. ತನಗೆ ಬೇಕಾದಾಗಲೆಲ್ಲ ತುಂಬಾಡ್ಗೆ ಹೋಗಿ ಚಿನ್ನದ ನಾಣ್ಯಗಳನ್ನು ತರ್ತಾ ಇರ್ತಾನೆ. ಅದನ್ನು ವ್ಯಾಪಾರಿಗೆ ಮಾರಿ ಐಷಾರಾಮಿ ಜೀವನ ನಡೆಸ್ತಾ ಇರ್ತಾನೆ. ಇವನಿಗೆ ಒಂದು ಗಂಡು ಮಗು ಹುಟ್ಟುತ್ತದೆ. ಇವನ ಹತ್ತಿರ ಇರುವ ವಸ್ತುಗಳೆಲ್ಲವೂ ಬಂಗಾರದ್ದೇ ಆಗಿರುತ್ತವೆ. ಇದನ್ನು ಹತ್ತಿರದಿಂದ ಗಮನಿಸಿದ ಆ ಬಂಗಾರದ ವ್ಯಾಪಾರಿ ದುರಾಸೆಗೆ ಉಂಟಾಗುತ್ತದೆ. ವಿನಾಯಕ Thumbbad ಊರಿನವನು. ಅಲ್ಲಿ ಚಿನ್ನದ ನಿಧಿ ಇರುವ ವಿಷಯ ವ್ಯಾಪಾರಿಗೆ ಮೊದಲೇ ಗೊತ್ತಿತ್ತು. ಈ ಚಿನ್ನದ ವ್ಯಾಪಾರಿಯು ವಿನಾಯಕನಿಗೆ ಗೊತ್ತಾಗದಂತೆ ತುಂಬಾಡ್ಗೆ ಹೋಗಿ ಅಲ್ಲಿ ಚಿನ್ನವನ್ನು ತರಬೇಕೆಂದು ಯೋಚನೆ ಮಾಡುತ್ತಾನೆ. ಅದೇ ರೀತಿ ತುಂಬಾಡ್ಗೆ ಹೋಗುತ್ತಾನೆ. ಈ ವಿಷಯ ತಿಳಿದ ವಿನಾಯಕ ಅವನ ಹಿಂದೆಯೇ ಹೊರಡುತ್ತಾನೆ. ಇಲ್ಲಿ ನಮಗೆ ಕಥೆಯ ಜೀವಾಳ ಕಾಣಸಿಗುತ್ತದೆ. ಒಂದನ್ನು ಪಡೆದುಕೊಳ್ಳಬೇಕಾದಲ್ಲಿ ಹಲವನ್ನ ತ್ಯಜಿಸಲು ಸಿದ್ಧರಾಗಿರಬೇಕು ಎಂಬ ಮಾತಿದೆ. ಅದೇ ರೀತಿಯಾಗಿ ಚಿನ್ನವನ್ನು ಪಡೆದುಕೊಳ್ಳಲು ವಿನಾಯಕ ಏನೆಲ್ಲ ಪಾಡು ಪಡುತ್ತಿದ್ದ ಅನ್ನೋದು ಇಲ್ಲಿ ತಿಳಿಯುತ್ತದೆ. ವಿನಾಯಕ ಸರ್ಕಾರ್ನ ಕೋಟೆಯಲ್ಲಿದ್ದ ನಿಗೂಢ ಸ್ಥಳದಲ್ಲಿ ಒಳಕ್ಕೆ ಹೋಗಿ ಹೊರಗೆ ಬರುತ್ತಾನೆ. ಅವನ ಕೈಯಲ್ಲಿ ಚಿನ್ನದ ನಾಣ್ಯಗಳಿರುತ್ತವೆ. ಇದನ್ನು ಗಮನಿಸಿದ ಚಿನ್ನದ ವ್ಯಾಪಾರಿ ಅವನು ಹೋದ ಸ್ಥಳಕ್ಕೆ ಹೋಗುತ್ತಾನೆ. ಆದರೆ ಇಲ್ಲಿ ಕಾಣಸಿಗುವುದು ಅತ್ಯಂತ ಭಯಂಕರವಾದದ್ದು. ಎಲ್ಲವೂ ರಕ್ತಸಿಕ್ತವಾಗಿರುತ್ತದೆ. ಅದು ಬೇರೆ ಯಾವುದೂ ಅಲ್ಲ, ಸಾಕ್ಷಾತ್ ಸಮೃದ್ಧಿ ದೇವಿಯ ಗರ್ಭವಾಗಿರುತ್ತದೆ. ಇಲ್ಲಿಯೇ ಶಾಪಗ್ರಸ್ತ ಅಸ್ತರ್ ವಾಸವಾಗಿರುತ್ತಾನೆ, ಮಲಗಿರುತ್ತಾನೆ. ಇದನ್ನು ತಿಳಿಯದ ಆ ಚಿನ್ನದ ವ್ಯಾಪಾರಿ ಅಲ್ಲಿಯೇ ಇದ್ದ ಪುಟ್ಟಿಯನ್ನು ತೆರೆಯುತ್ತಾನೆ. ಅದರಲ್ಲಿ ಧಾನ್ಯದಿಂದ ಮಾಡಿದ ಗೊಂಬೆ ಇರುತ್ತದೆ. ಇದನ್ನು ನೋಡಿದ ಕೂಡಲೇ ಅಸ್ತರ್ ದೇವತೆ ಆರ್ಭಟಿಸುತ್ತಾ ಬರುತ್ತದೆ. ಆ ಚಿನ್ನದ ವ್ಯಾಪಾರಿಯನ್ನ ತಿನ್ನುತ್ತಾ ಶಾಪಗ್ರಸ್ತ ಮಾಡುತ್ತದೆ. ಈ ಅಸ್ತರ್ ದೇವತೆ ತುಂಬ ಭಯಂಕರವಾಗಿರುತ್ತದೆ.
ಮೊದಲಿಗೆ ಹೇಳಿದಂತೆ ಅಸ್ತರ್ ಸಮೃದ್ಧಿ ದೇವತೆಯ ಎಲ್ಲ ಚಿನ್ನವನ್ನು ಕದ್ದಿರುತ್ತಾನೆ, ಆದರೆ ಆಹಾರವನ್ನು ಕದ್ದಿರುವುದಿಲ್ಲ. ಇದರಿಂದ ಆಹಾರ ಎಂದರೆ ಅಸ್ತರ್ಗೆ ಬಲು ಇಷ್ಟ. ಇದಾದ ಬಳಿಕ ವಿನಾಯಕ ಬರುತ್ತಾನೆ. ಪುಟ್ಟಿಯಲ್ಲಿ ಧಾನ್ಯದ ಗೊಂಬೆ ಇರುತ್ತದೆ. ಮೊದಲಿಗೆ ಮಂತ್ರವನ್ನು ಜಪಿಸುತ್ತಾ ತನ್ನ ಸುತ್ತಲೂ ಧಾನ್ಯದ ಹಿಟ್ಟಿನಿಂದ ಗೆರೆಯನ್ನು ಹಾಕುತ್ತಾನೆ. ಈ ಗೆರೆ ದಾಟಿ ಅಸ್ತರ್ ಬರುವುದಿಲ್ಲ, ಬಂದರೆ ಸುಟ್ಟು ಭಸ್ಮವಾಗಿ ಹೋಗುತ್ತದೆ. ಇದಾದ ನಂತರ ಪುಟ್ಟಿಯನ್ನು ತೆರೆದು ಅಸ್ತರನ್ನು ಆಹ್ವಾನಿಸುತ್ತಾನೆ. ಅಸ್ತರ್ ಆರ್ಭಟಿಸುತ್ತಾ ಬರುತ್ತದೆ. ಇದನ್ನು ನೋಡಿದ ವಿನಾಯಕ ಆ ಧಾನ್ಯದ ಬೊಂಬೆಯನ್ನು ಬೇರೆ ಕಡೆ ಎಸೆಯುತ್ತಾನೆ. ಅದನ್ನು ತಿನ್ನಲು ಅಸ್ತರ್ ದೇವತೆ ಹೋಗುತ್ತದೆ. ಆಗ ವಿನಾಯಕ ಅಸ್ತರ್ ದೇವತೆಯ ವಸ್ತ್ರವನ್ನು ಕಳಚುತ್ತಾನೆ. ಅಲ್ಲಿ ಸಾಕಷ್ಟು ಚಿನ್ನದ ನಾಣ್ಯಗಳು ಕೆಳಕ್ಕೆ ಬೀಳುತ್ತವೆ. ಅದನ್ನು ಒಂದೊಂದಂತೆ ಆರಿಸಿಕೊಂಡು ಅಸ್ತರ್ ಆ ಬೊಂಬೆಯನ್ನು ತಿಂದು ಮುಗಿಸುವಷ್ಟರಲ್ಲಿ ವಿನಾಯಕ್ ತಪ್ಪಿಸಿಕೊಂಡು ಮೇಲ್ಗಡೆ ಹೋಗುತ್ತಾನೆ. ಇದೇ ರೀತಿಯಾಗಿ ವಿನಾಯಕ ತನ್ನ ಪ್ರಾಣವನ್ನು ಒತ್ತೆ ಇಟ್ಟು ಚಿನ್ನದ ನಾಣ್ಯಗಳನ್ನು ತರುತ್ತಿದ್ದ. ನಾವು ಮೊದಲು ಹೇಳಿದ ಆ ಅಜ್ಜಿ ಇದೇ ರೀತಿಯಾಗಿ ಚಿನ್ನ ಕದಿಯಲು ಬಂದು ಅಸ್ತರ್ನ ಶಾಪಕ್ಕೆ ಒಳಗಾದವಳು ಎಂದು ನಮಗೆ ಇವಾಗ ತಿಳಿಯುತ್ತದೆ. ಅಸ್ತರ್ ದೇವತೆ ಮುಟ್ಟಿದ್ದಲ್ಲಿ ಮಾನವರು ಶಾಪಕ್ಕೆ ಒಳಗಾಗುತ್ತಾರೆ. ಇದಾದ ಬಳಿಕ ವಿನಾಯಕ್ ಮರಳಿ ಪುಣೆಗೆ ಹೋಗುತ್ತಾನೆ. ಅಲ್ಲಿ ಆಡಂಬರದ ಜೀವನ ನಡೆಸುತ್ತಿರುತ್ತಾನೆ. ಮೋಜು ಮಸ್ತಿ ಅಂತ ಹಲವು ದುಶ್ಚಟಗಳನ್ನು ಮಾಡುತ್ತಿರುತ್ತಾನೆ. ಇದರ ಜೊತೆಗೆ ಇವನ ವಯಸ್ಸು ಕೂಡ ಹೆಚ್ಚುತ್ತಾ ಹೋಗುತ್ತಿರುತ್ತದೆ. ಆದ್ದರಿಂದ ತನ್ನ ಮಗನನ್ನು ಅಸ್ತರ್ ದೇವತೆಯಿಂದ ಚಿನ್ನ ತರಲು ತಯಾರು ಮಾಡುತ್ತಿರುತ್ತಾನೆ. ಅಂತೆಯೇ ಒಂದು ದಿನ ಮಗನನ್ನು ಕರೆದುಕೊಂಡು ತುಂಬಾಡ್ಗೆ ಹೋಗುತ್ತಾನೆ. ಮಗನಿಗೆ ಚಿನ್ನ ತರುವ ಭಯಂಕರತೆ ಗೊತ್ತಾಗಲಿ ಎಂದು ವಿನಾಯಕ ಈ ರೀತಿ ಮಾಡಿರುತ್ತಾನೆ. ಮೊದಲು ಧಾನ್ಯದಿಂದ ಬೊಂಬೆಯನ್ನು ಹೊರಗಡೆಯೇ ತಯಾರಿಸಿ ಅಲ್ಲೇ ಎಸೆಯುತ್ತಾನೆ. ಇದರ ಅವಶ್ಯಕತೆ ಈಗಿಲ್ಲ, ನಿನಗೆ ಈ ಭಯಂಕರತೆ ಬಗ್ಗೆ ಗೊತ್ತಾಗಲಿ ಎಂದು ಕರೆದುಕೊಂಡು ಬಂದಿದ್ದೇನೆ ಎಂದು ಮಗನಿಗೆ ಹೇಳುತ್ತಾನೆ. ನಂತರ ಇಬ್ಬರು ಸೇರಿ ಸಮೃದ್ಧಿ ದೇವತೆಯ ಗರ್ಭದ ಒಳಗೆ ಹೋಗುತ್ತಾರೆ. ಅಲ್ಲಿಯೇ ರಕ್ತಸಿಕ್ತವಾದ ಗರ್ಭವನ್ನು ನೋಡಿ ಮಗನಿಗೆ ಭಯವಾಗುತ್ತದೆ. ಮಗ ಅಸ್ತರ್ ಎಲ್ಲಿ ಎಂದು ವಿನಾಯಕನಿಗೆ ಕೇಳುತ್ತಾನೆ. ಆಗ ವಿನಾಯಕ, ನಾವು ಗೊಂಬೆ ತಂದರೆ ಮಾತ್ರ ಅಸ್ತರ್ ಬರುತ್ತಾನೆ, ನಾವು ಧಾನ್ಯದ ಗೊಂಬೆ ಅಲ್ಲೇ ಬಿಟ್ಟೆ ಬಂದಿದ್ದೇವೆ, ನಿನಗೆ ಭಯ ಹೋಗಲಿ ಎಂದು ಮಾತ್ರ ಕರೆದುಕೊಂಡು ಬಂದಿದ್ದೇನೆ ಎಂದು ವಿನಾಯಕ ಹೇಳುತ್ತಾನೆ. ಆದರೆ ಅವನ ಮಗ ಒಂದು ಚಿಕ್ಕ ಧಾನ್ಯದ ಗೊಂಬೆಯನ್ನು ತನ್ನ ಜೊತೆ ತಂದಿರುತ್ತಾನೆ. ಇದನ್ನು ನೋಡಿದ ಕೂಡಲೇ ಅಸ್ತರ್ ಆರ್ಭಟಿಸುತ್ತಾ ಬರುತ್ತದೆ. ಆಗ ವಿನಾಯಕ ಆ ಗೊಂಬೆಯನ್ನು ಬೇರೆ ಕಡೆ ಎಸೆದು ಹಗ್ಗದ ಮೇಲೆ ಹತ್ತುತ್ತಾನೆ. ಇತ್ತ ಅವನ ಮಗ ಅಸ್ತರ್ನ ವಸ್ತ್ರವನ್ನು ಕಳಚಿ ಕೊಂಚ ನಾಣ್ಯಗಳನ್ನು ತೆಗೆದುಕೊಂಡು ಹಗ್ಗ ಏರಿ ಮೇಲೆ ಬರುತ್ತಾನೆ. ಇದನ್ನು ನೋಡಿದ ವಿನಾಯಕ ಅವನ ಮಗನಿಗೆ ತುಂಬ ಹೊಡೆಯುತ್ತಾನೆ. ನಂತರ ಅವರು ಮರಳಿ ಪುಣೆಗೆ ಹೋಗುತ್ತಾರೆ. ವಿನಾಯಕ ಮಗನಿಗೆ ಒಂದು ಚಿನ್ನದ ನಾಣ್ಯವನ್ನು ನೀಡುತ್ತಾನೆ.
ಇದು ನಿನ್ನ ಮೊದಲ ಸಂಪಾದನೆ ಎಂದು ಅವನಿಗೆ ಒಂದು ಚಿನ್ನದ ನಾಣ್ಯವನ್ನು ಕೊಡುತ್ತಾನೆ. ವಿನಾಯಕನು ಒಬ್ಬ ಹೆಣ್ಣನ್ನು ಲೈಂಗಿಕ ಬಳಕೆಗೆ ಇಟ್ಟುಕೊಂಡಿರುತ್ತಾನೆ. ಅವಳ ಬಳಿ ಅವನ ಮಗ ಹೋಗಿ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ಈ ಚಿನ್ನದ ನಾಣ್ಯ ತಗೋ ಎಂದು ಅವಳಿಗೆ ಕೊಡುತ್ತಾನೆ. ಈ ವಿಷಯ ತಿಳಿದ ವಿನಾಯಕ ಮಗನಿಗೆ ಸಾಕಷ್ಟು ಹೊಡೆಯುತ್ತಾನೆ. ಇದೇ ಸಂದರ್ಭದಲ್ಲಿ ಅವನ ಮಗ ವಿನಾಯಕನಿಗೆ ಒಂದು ಉಪಾಯ ಹೇಳುತ್ತಾನೆ. ಅಪ್ಪ, ನಾವು ಚಿನ್ನವನ್ನು ಅಸ್ತರ್ನ ವಸ್ತ್ರದಿಂದ ಕಳಚಿ ತರುತ್ತಿದ್ದೇವೆ, ಅದರ ಬದಲು ಅಸ್ತರ್ನ ಇಡೀ ವಸ್ತ್ರವನ್ನೇ ಕದ್ದು ಬಿಡೋಣ, ನಮಗೆ ಸಾಕಷ್ಟು ಚಿನ್ನ ದೊರೆಯುತ್ತದೆ ಎಂದು ಹೇಳುತ್ತಾನೆ. ವಿನಾಯಕನಿಗೆ ಆಸೆ ಇರುತ್ತದೆ, ಆದರೆ ಅವನ ಮಗ ದುರಾಸೆಯ ಆಸೆಯನ್ನು ಹುಟ್ಟಿಸುತ್ತಾನೆ. ಇದನ್ನು ಕೇಳಿದ ವಿನಾಯಕ ಒಂದು ಧಾನ್ಯದ ಗೊಂಬೆಯಿಂದ ಎಲ್ಲಿ ಸಾಧ್ಯವಾಗುತ್ತದೆ ಎಂದಾಗ ಅವನ ಮಗ, ನಾವು ಸಾಕಷ್ಟು ಗೊಂಬೆಗಳನ್ನು ತೆಗೆದುಕೊಂಡು ಹೋಗೋಣ, ಅಸ್ತರ್ಗೆ ಒಂದಾದ ಮೇಲೆ ಒಂದಾದರಂತೆ ಧಾನ್ಯದ ಗೊಂಬೆಗಳನ್ನು ಎಸೆಯೋಣ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ವಿನಾಯಕ ಸ್ವಲ್ಪ ಯೋಚಿಸಿ ಅದಾದ ಮೇಲೆ ಇದಕ್ಕೆ ಒಪ್ಪುತ್ತಾನೆ ಹಾಗೂ ಕೆಲವೇ ದಿನಗಳಲ್ಲಿ ಮಗನಿಗೆ ಮದುವೆ ಮಾಡುವುದಾಗಿ ಹೇಳುತ್ತಾನೆ. ನಂತರ ತಂದೆ ಮತ್ತು ಮಗ ಸಾಕಷ್ಟು ಧಾನ್ಯದ ಹಿಟ್ಟನ್ನು ತಯಾರಿಸಿ ಅದರ ಜೊತೆಗೆ ತುಂಬಾಡ್ಗೆ ಹೋಗುತ್ತಾರೆ. ಅಲ್ಲಿ ಸಾಕಷ್ಟು ಧಾನ್ಯದ ಬೊಂಬೆಗಳನ್ನು ಮಾಡಿ ಸಮೃದ್ಧಿ ದೇವಿಯ ಗರ್ಭದೊಳಗೆ ಪ್ರವೇಶಿಸುತ್ತಾರೆ. ಮೂಲ ನಿಯಮದಂತೆ ವಿನಾಯಕ ತನ್ನ ಸುತ್ತ ಧಾನ್ಯದ ಹಿಟ್ಟಿನ ಗೆರೆಯನ್ನು ಹಾಕಿ ಮಂತ್ರವನ್ನು ಜಪಿಸುತ್ತಾನೆ. ನಂತರ ಎರಡು ಧಾನ್ಯದ ಬೊಂಬೆಗಳನ್ನು ಕೈಯಲ್ಲಿ ಹಿಡಿದು ಅಸ್ತರ್ನನ್ನು ಆಹ್ವಾನಿಸುತ್ತಾನೆ. ಆದರೆ ಸ್ವಲ್ಪ ಕ್ಷಣದಲ್ಲೇ ವಿನಾಯಕ ದಿಗ್ಭ್ರಾಂತನಾಗುತ್ತಾನೆ. ಏಕೆಂದರೆ ಅಲ್ಲಿ ಒಂದು ಅಸ್ತರ್ ಬದಲಿಗೆ ಎರಡು ಅಸ್ತರ್ ಬರುತ್ತದೆ. ಅಷ್ಟರಲ್ಲೇ ವಿನಾಯಕನ ಮಗ ತನ್ನ ಜೊತೆ ತಂದಿದ್ದ ಎಲ್ಲ ಗೊಂಬೆಗಳನ್ನು ಕೆಳಕ್ಕೆ ಹಾಕುತ್ತಾನೆ. ಇದರಿಂದ ಸಾಕಷ್ಟು ಅಸ್ತರ್ಗಳು ಆರ್ಭಟಿಸುತ್ತಾ ಅವರ ಕಡೆ ಬರುತ್ತಿರುತ್ತವೆ. ಇದನ್ನು ಕಂಡ ವಿನಾಯಕ ಮತ್ತು ಅವನ ಮಗನಿಗೆ ಏನು ತೋಚದ ಪರಿಸ್ಥಿತಿ ಉಂಟಾಗುತ್ತದೆ. ಆ ಕಡೆ ಈ ಕಡೆ ಎರಡು ಧಾನ್ಯದ ಬೊಂಬೆಗಳನ್ನು ಎಸೆಯುತ್ತಾರೆ. ಅಸ್ತರ್ಗಳು ಆರ್ಭಟಿಸುತ್ತಾ ತಮ್ಮ ತಮ್ಮಲ್ಲೇ ಹೊಡೆದಾಡಿಕೊಳ್ಳುತ್ತಿರುತ್ತವೆ. ಇದರಿಂದ ಧಾನ್ಯದ ಗೆರೆಯನ್ನು ಪ್ರವೇಶ ಮಾಡುತ್ತಲೇ ಅಸ್ತರ್ಗಳು ಭಸ್ಮವಾಗುತ್ತಿರುತ್ತವೆ. ಇದನ್ನು ಗಮನಿಸಿದ ವಿನಾಯಕ ಎಲ್ಲ ಗೊಂಬೆಗಳನ್ನು ತನ್ನ ಮೈಗೆ ಕಟ್ಟಿಕೊಂಡು ಹಗ್ಗ ಹತ್ತಲು ಸಿದ್ಧವಾಗುತ್ತಾನೆ. ಅವನ ಮಗ, ಬೇಡ ಅಪ್ಪ, ಬೇರೆ ಏನಾದರೂ ಮಾಡೋಣ ಎಂದು ಹೇಳುತ್ತಾನೆ. ಆದರೆ ಅವನ ಮಾತುಗಳನ್ನು ಕೇಳದ ವಿನಾಯಕ ಆ ಬೊಂಬೆಗಳನ್ನು ಕಟ್ಟಿಕೊಂಡು ಹಗ್ಗದ ಮೇಲೆ ಹತ್ತುತ್ತಾನೆ. ಅವನ ಹಿಂದೆ ಎಲ್ಲ ಅಸ್ತರ್ಗಳು ಹಿಂಬಾಲಿಸುತ್ತವೆ. ವಿನಾಯಕ ಅಸ್ತರ್ನ ಶಾಪಕ್ಕೆ ಗುರಿಯಾಗುತ್ತಾನೆ. ಹಾಗೆಯೇ ಎಲ್ಲ ಅಸ್ತರ್ಗಳು ಧಾನ್ಯದ ಗೆರೆಯ ಮೇಲೆ ಬಿದ್ದು ಭಸ್ಮವಾಗುತ್ತವೆ. ಇತ್ತ ವಿನಾಯಕನ ಮಗ ತನ್ನ ದುರಾಸೆಯ ಆಲೋಚನೆಯ ಬಗ್ಗೆ ಚಿಂತಿಸುತ್ತಾ ಅಳುತ್ತಾ ಇರುತ್ತಾನೆ. ನಂತರ ಹಗ್ಗವನ್ನು ಏರಿ ಮೇಲೆ ಬರುತ್ತಾನೆ. ಅಲ್ಲಿ ಅವನ ತಂದೆ ವಿನಾಯಕನನ್ನು ಕಾಣುತ್ತಾನೆ. ನಾವು ಮೊದಲು ಹೇಳಿದ ಅಜ್ಜಿಯಂತೆಯೇ ಅವನು ಅಸ್ತರ್ನಿಂದ ಶಾಪಗ್ರಸ್ತನಾಗಿರುತ್ತಾನೆ.
ಅವನು ತನ್ನ ಮಗನ ಬಳಿ ಬಂದು, ತೆಗೆದುಕೋ ಈ ಚಿನ್ನ ಮತ್ತು ಅಸ್ತರ್ನ ವಸ್ತ್ರ, ಇದೇ ತಾನೇ ನೀನು ಬೇಕು ಅಂದಿದ್ದು ಎಂದು ಅಸ್ತರ್ನ ವಸ್ತ್ರವನ್ನು ಕೊಡಲು ಬರುತ್ತಾನೆ. ಆದರೆ ಅವನ ಮಗ ತನ್ನ ತಂದೆಯ ಪರಿಸ್ಥಿತಿಯನ್ನು ಕಂಡು ತನ್ನ ದುರಾಸೆಯ ಅರಿವಾಗಿ ಅಳುತ್ತಾ ಆ ಚಿನ್ನದ ವಸ್ತ್ರವನ್ನು ನಿರಾಕರಿಸುತ್ತಾನೆ. ನಂತರ ಅಪ್ಪ ಮಲಗು, ಇಲ್ಲವೇ ಅಸ್ತರ್ ಬರುತ್ತಾನೆ ಎಂದು ಹೇಳಿದ ಕೂಡಲೇ ವಿನಾಯಕ ನಿದ್ರೆಗೆ ಜಾರುತ್ತಾನೆ. ಆಗ ಈತನು ತನ್ನ ತಂದೆಯ ಅಂತ್ಯಕ್ರಿಯೆ ಮಾಡುವ ಮೂಲಕ ಅವನಿಗೆ ಮುಕ್ತಿ ನೀಡುತ್ತಾನೆ. ಇಲ್ಲಿಗೆ Thumbbad ಕತೆ ಮುಕ್ತಾಯಗೊಳ್ಳುತ್ತದೆ. ಈ ಮೂವಿಯಿಂದ ತಿಳಿಯುವುದು ಏನೆಂದರೆ, ಪ್ರತಿ ಸುಖವು ಸುಮ್ಮನೆ ಬಂದಿರುವುದಿಲ್ಲ, ಅದಕ್ಕಾಗಿ ಸಾಕಷ್ಟು ಕಠಿಣ ಪರಿಶ್ರಮ ಪಡಬೇಕಾಗಿರುತ್ತದೆ ಮತ್ತು ಅತಿಯಾದ ದುರಾಸೆ ಒಳ್ಳೆಯದಲ್ಲ ಎನ್ನುವುದು ಈ ಕಥೆಯ ಮೂಲಕ ತಿಳಿದುಕೊಳ್ಳುವ ವಿಚಾರಗಳಾಗಿವೆ. ಇದೇ ರೀತಿಯಾದ ಮಿಸ್ಟ್ರಿ ಮೂವೀಸ್ ಬಗ್ಗೆ ತಿಳಿಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ.